ಕಾಳುನಾಯಿ ಗುರೆಪುನಗ ಬತ್ತಿನಿ ಏರ್ ಪಂದ್ ಶಂಕರೆ ಪಿದೈ ತೂಪೆ. ಕಾರು ಕಟದಿನ ನೇಲ್ಯ ಒಂಜಿ ಕೋರಿನ ದೆರ್ತೊಂದು ಐತೆ ಬರೊಂದುಲ್ಲೆ. ಕೋರಿ ದಂಡಿಗೆಡು ಕುಲ್ಲಿಲೆಕ ಜುಟ್ಟು ದೆರ್ತುದು ಮಂಡೆ ಪಂದಾವೊಂದು ಕೊಕ್ಕೊಕ್ದ ಗತ್ತುಡು ನಾಲು ಕೋಡಿ ತೂಪುಂಡು. ಕಿಸೆ ಖಾಲಿ ಆತುಂಡತ್ತ, ಐತೆ ದೊಡ್ಡು ಕೇಂಡ ಒಲ್ತು ಕೊರ್ಪಿನಿ. ಇನಿ ಆಯನ ಲೆಕ್ಕೊಡು ಇಲ್ಲಡೊಂಜಿ ಕ್ರಮ ಉಂಡು. ಜಾತಿದ ಕೂಡು ಕಟ್ಟದಕಲು ಬರ್ಪೆರು, ಒಂತೆ ಖರ್ಚಿ ಉಂಡು. ಈ ಪೂಂಜೆನು ಗೂಡುಡು ಪಾಡುವೆ ಪಂಡಿನ ಐತನ ಕಂಟೆಲು ಕಟ್ಟಿಲೆಕ್ಕ. ಕೋರಿ ಕೊಕ್ಕೆರು ನಿನ್ನು ಕೇಂದು ಪಿದೈ ಬತ್ತಿನ ನೀಲಕ್ಕೆನೆ ಐತನ ಖರ್ಚಿಗಾಪಿನಾತು ಕೊರಿಯಲು. ಶಂಕರನ ಲೆಕ್ಕದವು ಸಾಲ ಅತ್ತು ಕೋರಿನ ಪಿರ ಕೊನೊಲ. ಶಂಕರಗ್ ಮಾಸದ ತೊಡುವೇ ಇಜ್ಜಿ. ನೇವಿದ ಕಪ್ಪಲಡು ದಿನೋಲ ತಿಂದು ಬೊಡಿದಂಡಿಗೆ. ಎಂಕ್ ಅರ್ದು ಬಲಸೆರೆಗ್ಲ ಮನಸಾವೊಂದಿಜ್ಜಿ. ನೀಲಕ್ಕೆ ಅಂಚ ಪಂಡಲ ಐತಗ್ ಕೋರಿ ಪಿರ ಕೊನೊವೆರೆ ಇಷ್ಟ ಆಯ್ಜಿ. ನೀಲಕ್ಕೆನೆ ದೆರ್ತು ಕೊರಿಯಲು. ಕೋರಿಗ್ ಕುಡ ದಂಡಿಗೆ ಏರೊಂದು ಬತ್ತಿಲೆಕ್ಕನೆ ಪಿರ ಪೋಪಿನ ಕುಸಿ. ಜೋರುಡೆ ಕೊಕ್ಕೆರುಂಡು. ಈ ದುಕ್ಕೊಡುಲ ಬಡಪತ್ತದ ತಿತಿಗತಿಟ್ಟುಲ ಕೋರಿ ಕೊರ್ಪೇಂದು ಪಣ್ಪಿನ ಪಾತೆರ ಒರ್ಪಾವುನ ಐತನ ನೀತಿ ನಿಯತ್ ಶಂಕರನ್ ಲಕ್ಕ ಕುಲ್ಲಾಂಡು. ಕುಸುಮನ ಕೈ ಬುಡ್ಪುಜಿ. ಕಮಲಕ್ಕೆಗ್ ಕನೊಟ್ಟು ಬಾಸೆ ಕೊರ್ತಿನೆತ ನೆನಪೋರಿದುಂಡು. ಕನೊನು ನಿಜ ಮಲ್ಪೊಡು, ತುರ್ತುಡು ಬೊಂಬಾಯಿಗ್ ಪೋವೊಡು ಏನೊಂದಿನ ಶಂಕರೆ ಯಾನ್ ಒರ ಬೊಂಬಾಯಿಗ್ ಪೋದು ಬರ್ಪೆ, ಟಿಕೆಟುಗೊಂತೆ ದೊಡ್ಡು ಕೊರ್ಪರ ಅಪ್ಪೆಡ ಕೇಂಡೆ. ಕೋಡೆ ದೂಜನಾಯ್ಕೆರು ಕೊರ್ತಿನವೇ ಉಂಡತ್ತ ಪನೊಂದು 100 ರೂಪಾಯಿ ಕೊರ್ದು ಚಾಪರೊಂದೇ ಪೋಲ ಪಂಡದು ಅಮ್ಮಸರೋಡು ಬಜಿಲು ಮುರೆಪೆರೆ ತಾರಾಯಿ ಪಿರೆಯೊಲು. ಒಡಿಪುಗು ಪೋಯಿನ ಶಂಕರೆ ಮನದಾನಿದ ಬಸ್ಸದ ಬಗ್ಗೆ ಇಚಾರ್ತೆ. ಬೊಲ್ಪುಗು 9 ಗಂಟೆದ ಬಸ್ ಸಂತೆಗಟ್ಟೆಗು ಬರ್ಪುಂಡು. ಟಿಕೆಟ್ ಬಸ್ಸುಡೇ ದೆತೊನೊಲಿಂದು ತೆರಿಂಡು. ಅಂಚನೆ ಪಾಂಡೆರೆನ ಅಂಗಡಿಡ್ ಅಪ್ಪೆಗಾದ್ ಮಂದಿರಿ ದೆತೊನ್ನಗ ಪನಿತಾತ್ ಕುಸಿ. ಸಂಕದಲ್ಪ ಬನ್ನಗ ಕಮಲಕ್ಕಿನ ಇಲ್ಲದ ಕಂಡಿದಂಚಿ ತೂವೆರೆಗ್ಲಾ ಬೊಡ್ಚಿ. ಆಂಡ ಜಾಲಡು ಕುಲ್ಲೊಂದು ಸಾದಿ ತೂಪಿನ ನಾಯಿ ಬಾನೊಗು ಬಾಯಿ ಕೊರೊಂದು ಟಾಯ್ ಪನೊಂದು ಬುಲ್ಪುನ ಅನಿಷ್ಟ ಸ್ವರ ಕೇಂಡು ದಾದನಾ ಸಂಗಡ. ಇಲ್ಲಗು ಬತ್ತಿನಾಯನೆ ಅಪ್ಪೆಡ ಪಂಡೆ, ಕಮಲಕ್ಕೆನ ನಾಯಿ ಪತ್ತೆದಾಂತೆ ಸೈಯೊಂದುಂಡು. ಅವೆಕ್ ಮಾರಿ ಬರಡು, ಗರುಡಿಡು ಪಂಚಾತಿಗೆ ಉಂಡುಗೆ, ಬೇಗ ಪೋದು ಬೇಗ ಬಲ್ಲ ಅಪ್ಪೆ ಪಂಡೇರು. ಶಂಕರಗ್ ಗರೋಡಿಗು ಪೋಡೆ ಆಂಡ್. ಎದುರ್ದ ಅಂಗನೊಡೆ ಗುರ್ಕಾರ ನೊಟ್ಟುಗು ನಾಲು ಆಂಜೌಲು ಸೇರ್ದೆರು. ಮಾತೆರ್ಲಾ ಬರೋಡತ್ತ ಆತ್ನೆಟ್ಟ ಮೊಕಲ್ನನೇ ಪಂಚಾತಿಗೆ. ಅಂದಾ ಪಿಜಿನ ಕಾರ್ತೆಲಡೆ ಬೊಲ್ಲಯರುಂಡ ಸುರುತ ಬರ್ಸೊಡೆ ಸುದೆಟ್ಟು ನುರೆ ನೀರ್ದ ಒಯ್ಲು. ಗಾಳಿ ಬೀಜನ ನದುರು ತೂಂಡ ಗಟ್ಟದಂಚಿ ಬರ್ಸ ದೊರಿದುಂಡು. ಕೋಡೆ ಬರ್ಸ ಬರಂದಿನನೆ ಕಮಲನ ಪುಣ್ಯ. ಬೊಲ್ಲ ಗಾಳಿ ಮಲಕ ಸೀಕು ಸಂಗಡ ಮಾತ ದೇವಿರು ಕೊರ್ಪಿನ ಸಿಕ್ಸೆಲು. ನರಮಾನಿಲೆನ ಕಬಟ ಮಿತಿಮೀರ್ನಗ ಭೂಮಿಲ ನರ್ಗುಂಡು, ಬಾನೊಲ ಬಿರಿಯುಂಡು. ನುಗನಾವೆರು ಪತ್ತುಜಿ, ನೇಜಿದ ಪತ್ತು ಊರುಜಿ. ಬೊಲ್ಲ ಬತ್ತುಂಡ ಬೆನ್ನಿ ಬೆನ್ಪುನೆಂಚ, ಬಂಜಿಗ್ ತಿನ್ಪಿನೆಂಚಿನ, ಕಲ್ಜಿಗ ಪಂಡ ಉಂದುವೇನಾ? ಕಾಲೊಗು ಐತನೇ ನಡೆ. ಅವು ಉಪ್ಪಡು ಅತ್ ಇಲ್ಲದ ಕಡಿಟೆ ತುದೆ ಉಪ್ಪುನಗ ಗರುಡಿದ ಕಿರೆಟ್ ಪುಣ ನಿಂದುನೇಕ್ ದಾದ ಅರ್ಥ? ಕಮಲಗ್ ಆತುಲ ಅಕ್ಕಲು ಬೊಡ್ಚ ಅರ್ಥನ ಪದನ ನಿಕ್ಕೊಂಜಿ ಬೆರ್ಮೆ ಎಂಚಿನನೇ ಆವಡು ಪುಣ ಬಲ್ಯೊಂದು ಕುರಿದು ಪುರಿ ಪಿಜಿರ್ದು ಮೂರಿರಟ್ಟುಲೆ ಕಾಯಿಜತ. ಆಂಡ ನನ್ನ ಗರುಡಿ ಸುದ್ದ ಮಲ್ಪೆರೆ ಪಣವುದ ಖರ್ಚಿಗು ಏರ್ತಾರೆ ಕೊರ್ಪಿನಿ. ಗರೋಡಿದಿಲ್ಲದ ಪೂಜಾರ್ಲು ಗಡ್ಡಗುದ್ದಿತಿನ ಕೈ ದೆಪ್ಪನೆಂದೇ ಗಡ್ಡಗುದ್ದಿತಿನ ಕೈ ದೆಪ್ಪಂದೆನೆ ಪಣೊಂಡೇರು. ಬೈದೆರ್ಲೆನ ಕಾಣಿಕೆ ಡಬ್ಬಿ ದಿಂಜಿದುಪ್ಪು ಗಿರ್ಪಂದೆ ರಡ್ಡು ವರ್ಷ ಆಂಡು. ಮಂಜಪ್ಪ ಗುರ್ಕಾರನ ನುಡಿಕ್ ಸೇರ್ದಿನ ಕಲ್ನ ಕೆಬಿ ಸರ್ತ ಆಂಡು. ಅಂದಂದು ಕಾಣಿಕೆ ಡಬ್ಬಿ ದಿಂಜಿದುಪ್ಪು ಗರೋಡಿದನೇ ಕಾಸು ಗರುಡಿದ ಸುದ್ದೋಗೆ ಅತ್ತ ಸುದ್ದದ ಲೆಕ್ಕೊಡು ಊರುಗು ಉಣಸು ಪಾಡೊಡು ಕಮಲಗ್ ಊರು ಕೂಡ್ದೆ ಬೊಜ್ಜಲ ಆವೊಡು ಮಾತಾ ಖರ್ಚಿದನೇ ಸಾದಿಲು ಬೈದೆರ್ಲೆನ ದರ್ಶನ ಮಲ್ಪಾವೊಡು ಸುರುಟು ಡಬ್ಬಿಗಿರ್ತದ ತೂಕ ಕಮ್ಮಿ ಆಂಡ ವರಾಡ ವಂತಿಗೆ ಎತ್ತುಗ ಆಪಿನವು ಆವಡೆ ಅತ್ತ ಆವಾವು ಸರಿ ಸರಿ ಅಂಚನೆ ಮಲ್ಪುಗ ಇಂಚದನೆ ಒಪ್ಪಿಗೆದ ಒಕ್ಕಣೆ. ಸಬೆತ ಪಂಚತಿಗೆ ನಿಶ್ಚಯ ಕೆಣ್ಣಗ ಗರೋಡಿದ ಪೂಜಾರ್ಲೆನ ತಿಗಲೆಡು ಬಜಿಲು ಮೆತ್ತಿಲೆಕ್ಕ ಆಯ್ನವು ಬಾಕಿದಕಲೆಗ್ ತೆರಿಯುನೆಂಚ. ಡಬ್ಬಿದ ದೊಡ್ಡು ಒಯ್ಕಲ ಯಾವಂದು ಪೂಜಾರ್ಲು ಪಂಡೆರು. ಡಬ್ಬಿಗಿರ್ತುಂಡ ತೆರಿಯುಂಡತ್ತ ಪೂಜಾರ್ಲೆ ಗಡಿಬಿಡಿ ದಾಯೆಗ್ ಹರ್ಕತಿ ಆಂಡ ಊರ್ದಕಲು ಬುಡ್ದು ಪಾಡುವೆರ ನಂಬಿನಕಲೆಗ್ ಇಂಬು ಕೊರ್ಪಿನ ಬೈದೆರ್ಲೆನ ಪುಣ್ಯ ನಿಲೆ ಗರೋಡಿ ಸುದ್ದ ಆವೊಡು. ಒರಿಯೊರಿಯೇ ಬತ್ತು ಕುಲಿಲೆಕನೆ ಪಂಚತಿಗೆ ದುಂಬು ದುಂಬು ಪೋದು ನಿಶ್ಚಯದ ಮಜಲು ಎತ್ತೊಂದುಂಡು. ಕೇಣೊಂದೇ ಕುಲುದಿನ ಶಂಕರಗ್ ಈ ಸುದ್ದ ದರ್ಶನ ಕಮಲಕ್ಕೆನ ಬೊಜ್ಜ ಒವೆತ್ತ ಬಗ್ಗೆಡ್ಲ ಪಣೊಡಾಯಿನ ದಾಲ ಇಜ್ಜಿ ಕೇನೊಡಾಯಿನಲ ದಾಲ ಇಜ್ಜಿ. ಊರ್ದ ಹಿರಿಯರ್ನಕಲು ಅನ್ಬೋದಕಲು ನಂಬಿನಕಲ್ನ ಆಚಾರ ವಿಚಾರೊಲೆಡು ಅಜತು ತೂಂಡ ಬದ್ಕದ ಎಡ್ಡೆಗಾಪಿನ ಹೃದಯವಂತಿಕೆದ ಏತೋ ಗುಣಕುಲುಲ್ಲ. ಕಮಲಕ್ಕೆಗ್ ತಂಕ್ ಊರುದಕಲು ಸೇರ್ದು ಬೊಜ್ಜ ಮಲ್ಪೆರು ಪಣ್ಪಿನ ಅಂಗಲಪ್ಪುಲ ಉಪ್ಪೆರೆಯಾವು. ಊರು ಕೂಡ್ದು ಬೊಜ್ಜ ಮಲ್ಪುನಾತ್ ಮಲ್ಲ ಮನಸ್ಸು ಹಿರಿಯರೆಗುಂಡತ್ತ ಐಕೆ ಸೊಲ್ಮೆ ಪನೋಡು. ಸಭೆ ಅಗಪೊಲಿ ಪಣ್ಣಗನೆ ಶಂಕರೆ ಪಿದಡಿಯೇ. ಅಪ್ಪೆ ಕೇಂಡಿನೇಕ್ ಪಂಚತಿಗೆದ ಪರ್ಚಯ ಕೊರಿಯೇ. ನಡು ನಡೂಟು ಕುಸುಮನ ನೆನಪು, ಐತ ನಡುಟ್ಟು ಆಲು ಕೊರ್ತಿನ ದೊಡ್ಡದ ನೆನಪು. ಅವು ಒವ್ವ ಅಂಗಿದ ಕಿಸೆಟೇ ಒರಿದುಂಡು. ದೆತ್ತು ತೂಯೆ ಕಮಲಕ್ಕೆ ಇದ್ದುವೆರಡ ಕೊರ್ತುವಲಿ. ಇತ್ತೆ ಏರೆಗೆ ಕೊರ್ಪಿನಿ ದಾದ ಮಲ್ಪುನು ದಾದನ ಎಣ್ಣೊಂದು ದಡಕ್ಕಲಕ್ಕದು ಇತ್ತೆ ಬರ್ಪೆ ಪಂಡು ಪಿದಡಿಯೇ. ಬೇಗ ಬಲ ಮಗ, ಅಮಾಸೆದ ಕತ್ತಲೆ ಬೆಟ್ರಿ ಪತೊಂದೇ ಪೋಲ. ಅಪ್ಪೆ ಓಡೆಗು ಪಂದು ಕೇಂಡಿಜೆರು ಎಡ್ಡೆನೇ ಆಂಡು. ಅಪ್ಪೆ ಇಲ್ಲಡು ಒರ್ತಿಯೇ ಯಾನ್ಲ ನೇವಿಡು ಬೆನೊಂದು ದೂರೊಡೇ ಉಲ್ಲೆ. ಅರೆಗ್ ದಾದಂಡಲ ಸೀಕು ಸಂಕಟ ಬತ್ತಂಡ ಒಟ್ಟುಡು ಏರುಲ್ಲೆರು.
ಮಾಮು ಅನಪತ್ತುಗ್ ಆಪಿನರತ್. ದೇಸ ಕಾಪುನ ಮಗೆ ಎಂಕ್ ಅಪ್ಪೆನ ಕಾಪುನ ಗೋಚರ ಇಜ್ಜಾಂಡ ಎಂಚ? ನೇವಿಡ್ ಕಮ್ಮಿಡ್ ಕಮ್ಮಿ 15 ವರ್ಷ ಬೆನೋಡೆ. ಬೊಕ್ಕ ಊರುಡೇ ಬತ್ತು ಕುಲ್ಲುವೆ. ಊರುಗಾಪಿನ ಎಡ್ಡೆ ಬೇಲೆಲೆನೇ ಮಲ್ಪುವೆ. ಕುಸುಮನ್ ರಟ್ಟಾವುಜೆರ್ಡ? ಓಲುಲ್ಲ ಕುಸುಮ ಓಲುಲ್ಲ, ಎಲ್ಲೆನೇ ನಿನ್ನ ಬೆರಿಪತ್ತೊಂದು ಬರೊಂದುಲ್ಲೆ. ಬೀಸ ಬೀಸ ನಡತೊಂದು ಗರುಡಿದ ಜಾಲಗ್ ಬನ್ನಗ ಉಲೈಡ್ ಬೊಲ್ಪು ಮೆಣ್ಕಿಲೆಕ. ಬಾಕಿಲು ಪಾಡ್ದೇ ಉಂಡು. ಬಾಕಿಲ್ದ ಬೊಬ್ಬರ್ಯನ ಕೈತ್ತಡೆ ಬತ್ತದು ಕಂಡಿಡ್ ನಿಲ್ಕುನಗ ಉಲೈಡ್ ಪೂಜಾರಿನ ಎಲ್ಯ ಮಗೆ ಬೋಜೆ ಕಾಣಿಕೆ ಡಬ್ಬಿಗ್ ಸಪೂರ ಕಡ್ಡಿ ಪಾಡ್ದು ನೋಟುಲೆನು ದೆತ್ತೊಂದುಲ್ಲೆ. ಬೈದೆರ್ಲೆನ ಕಾಣಿಕೆ ಡಬ್ಬಿದ ದೊಡ್ಡು ದೆತ್ತಡ ಪೊಲೀಸುಗು ಪತ್ತು ಕೊರ್ಪೆ. ಅಜಪ್ಪುಡು ಕುಂಬರೊಂದೇ ಆಣು ಶಂಕರನ ಕಾರನು ಗಟ್ಟಿ ಪತೊಂದು ಪಣೊಂಡೆ. ಇಜ್ಜಿ ನನ ದೆಪ್ಪುಜಿ, ಏರೆಗ್ಲ ಪನೊಡ್ಚಿ, ದಮ್ಮಯ್ಯ ದಕ್ಕಯ್ಯ ಅಣ್ಣ ಒರೊಕ್ಕು ಬುಡ್ಲೆ. ದೆತ್ತಿನೈನು ಪೂರ ಆಯಡನೆ ಕಾಣಿಕೆ ಡಬ್ಬಿಗ್ ಪಾಡ್ಪಾಯೆ. ತನಕಿಸೆಟಿತ್ತಿನ ಕಟ್ಟುದ ನೋಟುಲೆನ್ಲಾ ಪಾಡಿಯೆ. ಪಿರ ಬನ್ನಗ ಐತನ ಇಲ್ಲಡ್ದು ಜೋರುಡು ದೋಲುದ ಶಬ್ದ ಕೇನುಂಡು. ಐತಗ್ ಸಮಾಧಾನ ಮಲ್ತೊನೆರೆ ದೋಲು ಆಂಡಲ ಉಂಡತ್ತ. ವಾಸುನ ಭೂಲೋಕದ ಪ್ರಸಂಗ ಮುಗಿಂಡು. ನನ ಪರಲೋಕದ ಪ್ರಸಂಗನ? ಅಲ್ಪಲ ಆಯಗ್ ದೀನದಾಕಿಣದನೇ ಬದುಕ. ಶಂಕರೆ ತನ್ನ ಆಲೋಚನೆಗ್ ತಾನೇ ತೆಲ್ತೊಂಡೆ. ಪುಟ್ಟು ಸಾವು ರಡ್ಡೇ ಸತ್ಯ, ಬಾಕಿದವು ಎರೆಗ್ ಗೊತ್ತು? ಪಣ್ತಿನಕುಲು ತೂತೆರ? ಇಲ್ಲಡ್ ನೀಲಕ್ಕೆ ಕಾತೊಂದೇ ಕುಲುದೊಲು. ಗರುಡಿಡ್ ಕಂಡು ನೆನು ಪಣ್ಣೆರೆಗಿತ್ತೆ, ಆಂಡ ಪಂಡುಜೆ. ಕೆಟ್ಟ ಸುದ್ದಿಗ್ ಕುರಿದಿನ ಪುಣತನೇ ನಾತ. ಅವು ಕಟ್ಟುಗು ತಿಕ್ಕಂದೆ ಎಂಚಾಂಡಲ ಪಸೆರುಂಡೆ. ಕಾರುಗು ಬುರ್ದು ನಟೊಂದಿನ ಆಣನ ಕಣ್ಣಡು ಭಯಭೀತಿದೊಟ್ಟುಗು ಬಡಪತ್ತದ ಮುಷ್ಟಿದ ಬಿಗಿಪತ್ತುಲ ಇತ್ತುಂಡು. ತನ ಅಪ್ಪೆಗು ಪಣ್ಣುಂಡಲ ಅಕುಲಕುಲೆನ ಕರ್ಮಧರ್ಮ ಅಕುಲಕುಲು ಅನ್ವೇಸಂದೆ ಕುಲುಜೆರು. ಈತೇ ಪಣ್ಪೇರು. ಗುವೆಲ್ದವು ಬರ್ಸದ ನೀರು ಮೀಯೊಡ್ಚಿ, ಬೊಂಬೈಗ್ ಪೋನಗ ಜರಗಿರ ಬತ್ತಣ ಬಂಗ, ಬೆಂದ್ರಡು ಬೆಚ್ಚ ನೀರು ಉಂಡು, ಸಜ್ಜಿಡು ಮೀಯೊನ್ಲ. ಅಪ್ಪೆ ಪನ್ನಗ ಬೆಂದ್ರಗ್ ಮೀಯರೆ ಪೋಯೆ. ಮೂಲೆಡು ಪರ್ಕಟ್ ಗೋಣಿಡು ಕಮಲಕ್ಕೆನ ನಾಯಿ ಸೊಯದಾಂತಿಲೆಕ ಕುರುಂಟುದು ಜೈದುಂಡು. ಸೇಂಕಿಲೆಕದ ಉಸುರು, ರಸೊಟು ಕಲತದಿನ ನುಪ್ಪುಲ ಅಂಚೆನೇ ಉಂಡು. ಪಾಪ ಎತೇಟೆ ಬಡವು ಬಾಜಿಲು ತೆಕ್ಕುದುಂಡು. ದುಕ್ಕೊಡು ಪೆರಣಲ ತೆಕ್ಕುಲೆಕ ತೋಜಿಂಡು. ಶಂಕರಗ್ ತನ್ನ ಉಡಲ್ದ ಶಕ್ತಿಯೇ ಒಂಜೀತ್ ಕಮ್ಮಿ ಆಯ್ಲೆಕ. ಅಪ್ಪೆ ಬಳಸಿನೇನು ಅಪ್ಪೆನ ಸಮಾಧಾನಗಾದ ತಿಂದೆ. ಸುಬ್ಬಿ ಪೊಟ್ಟೆ ಕೊಯ್ಯಲು ಕನತು ಕೊರ್ತೊಲು. ನಿಕ್ಕ್ ಇಷ್ಟ ಪಂಡದು ಮರವಾಯಿದಡ್ಡೆ ಮಲ್ತದೆ. ಅಪ್ಪೆ ಪಂಡೇರು. ಅಡ್ಡೆ ಇಷ್ಟದನೆ ಆಂಡ ಬಾಯಿಗೇ ಪೋಪುಜಿ. ಜೆತ್ತುಂಡ ಕಾಮಾಟಿಪುರೊತ್ತ ಬೀದಿಲೆ ತೋಜಿಲೆಕ, ಕುಸುಮನು ತೂಯಿಲೆಕ, ಗಿಡಿಕುಲು ರಾವೊಂದು ಬರ್ಪಿಲೆಕ. ಪಿರೇರೆ ದಾದ ಮಲ್ಪುವೆನ? ಪೊಲೀಸ್ ದಕುಲು ಮನಸು ದೀದು ಬೆಂದ್ಯೆರಡ ಕುಸುಮನು ತಲಾಸು ಮಲ್ಪೊಲಿ. ಆಂಡ ಬೆನ್ಪೇರ? ಒಂಜೇಳೆ ದಲ್ಲಾಲಿಲು ಒವ್ವೇ ಹೋಟ್ಲುಗು ಮಿನಿ ಮಾರಿಯರ್ಡ ಪತ್ತನೇ ತಿಕ್ಕಂದಗೆ. ನಗರದ ಹೋಟ್ಲುಡು ಬಾರಿ ಗುಟ್ಟುಡೆ ದಂಧೆ ನಡಪುನಿಗೆ. ಏ ನರುವ, ನಿನ ಬಾಂಚೋತು ಬುದ್ಧಿಯೇ.
ಬೇಗ ಲಕ್ಕದ್ ಪಿದಡುದ ಅಟ್ಟಣೆ ಮಲ್ತೆ. 10 ಗಂಟೆಗ್ ಬೊಂಬಾಯಿದ ಬಸ್ಸು ಕಲ್ಲನ್ಪುರ ಸಂತೆಕಟ್ಟೆಗ್ ಬರ್ಪುಂಡು. ಪಿದಡ್ನಗ ಚರ್ಮದ ಚೀರವುಲೆಡು ಒಂಜೇನು ಸೀದಣ್ಣಗ್ ಪಂದ್ ದೆತ್ತ್ ದೀಯೆ. ಗೋವಿಂದಜ್ಜಗ್ ಅಂಗಿದೊಟ್ಟುಗು 5 ರೂಪಾಯಿನ್ಲ ದೀದ್ ಅಪ್ಪೆಡ ಕೊರಿಯೆ. ಅಪ್ಪೆ ತುಳಸಿ ಕಟ್ಟೆಡ್ ದೀಪದೀದ್ ಅಡ್ಡಬೂರ್ನಗ ತಾನ್ಲಾ ಕೈಮುಗಿಯೆ. ಪೋದು ಬರ್ಪೆ ಪಂಡದು ಅಪ್ಪೆನ ಕಾರು ಪತ್ತುನಗ ತನ್ನ ಕಾರನೇ ಮೂಸುನ ಕಾಳು ನಾಯಿ ರಪ್ಪ ಬಲ್ತು ಪೋದು ಎದ್ಕೊಂಡಿನಿ ಏರೇನು. ಓ ಐತೆಲ ಮಗಲ ಅಪ್ಪಿಲ ಬತ್ತೆರು. ಎಂಕುಲು ಬೊಟ್ಟುದಕಲ್ನ ಒಟ್ಟುಗೆ ನೇಜರು ಗುಡ್ಡೆಡು ಉಪ್ಪುವ ಪರ್ಬುಲೆಡ ಪಂತೆ. ಅಪಗಪಗ ಬತ್ತದು ಬಿತ್ತಿಲ್ದ ಬೇಲೆ ಮಲ್ತು ಪೋಪೆ. ಮುಲ್ಪ ಆಯನನೇ ಎಣ್ಣುಂಡು. ಆಯನ ಋಣ ತೀರುಂಡತ್ತ, ಈ ಊರ್ದ ಋಣಲ ಈತೆ. ಐತೆ ದುಕ್ಕಿ ದುಕ್ಕಿದು ಬುಲ್ತೆ. ನೀಲಕ್ಕೆ ಅಪ್ಪಿ ಪೊಣ್ಣನು ಕೈತಲ್ಲೆತ್ತದು ಎಣ್ಣೆ ಪಾಡಂದಿನ ಕುರುಂಬಿಲ್ ಕೂಜಲುಗು ಎಣ್ಣೆ ಕೊರಿಯಲು. ದುಕ್ಕಿ ದುಕ್ಕಿದು ಬುಲ್ತೊಲು. ಪೊಣ್ಣುಲ ಅಂಚನೇ ಬುಲ್ತುಂಡು. ನನೊಂಜಿ ಚರ್ಮದ ಚೀರವನು ಐತಗು ಕೊರ್ದು ವಾಸುಗು ಕನತಿನೆಲ ಉಂಡು. ಅವೆನು ಈಯೇ ಏರೆಗಾಂಡಲ ಕೊರ್ಲ ಅಪ್ಪೆ ಪಂಡೇರು. ಕೈತ ಗಡಿಯಾರ ತೂಯಿನ ಶಂಕರೆ ದುಕ್ಕುನು ದಿಂಗೊಂದು ಪೋದು ಬರ್ಪೆ ಪಂಡೆ. ಜಾಲು ಜತ್ತು ಪೋಪಿನ ಅಯಡಪ್ಪನೆ ಕಾಳು ನಾಯಿಲ ಪಿದಡೆಂಡು. ಪಿರಗಿಡ್ತುಂಡ ಪೋವಂದು ಒಡೆಮುಟ್ಟ ಬೆರಿಪತ್ತುಂಡು ತೂಕ ಪಣೊಂದು ಚಲೊಟ್ಟು ದುಂಬು ದುಂಬು ಪೋಪಿನ ಶಂಕರಗ್ ಪಿರವುಡುತ್ತಿನ ನಾಯಿಡ್ದಾತ್ರ ಮನಸ್ದ ದುಃಖ ಸದ್ಯಗು ದೂರ ಆಯಿನಂಚ. ಕೇಂಡರತೆ ಕುಸುಮನ ಕತೆ ಉಂದು ಕುದುರುದ ಕೇದಗೆದ ಕತೆ. ಇರುವ ಎಗ್ಗೆಲೆಡು ಪ್ರಸಾರ ಆಯಿನ ಕುದುರುದ ಕೇದಗೆ ತುಳು ಕಾದಂಬರಿ ಇಡೆಗು ಮುಗಿಂಡು. ಸೊಲ್ಮೆಲು.